ಬ್ರೇಕ್ ನಂತರ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ನಮ್ಮ ಜೊತೆಗೆ ವಿವೇಕ್ ರೆಡ್ಡಿ ಅವರಿದ್ದಾರೆ, ಹಿರಿಯ ವಕೀಲರು, ಬಿಜೆಪಿಯ ಮುಖಂಡರು. ಜೊತೆಗೆ ದೇವರಾಜೇಗೌಡರ ಪ್ರೆಸ್ ಮೀಟ್ನಲ್ಲಿ ಅವರ ಪಕ್ಕಕ್ಕೆ ಕೂತ್ಕೊಂಡಿದ್ರು. ವಿವೇಕ್ ರೆಡ್ಡಿ ಅವರೇ,
ಅಜಿತ್
ವಿವೇಕ್ ರೆಡ್ಡಿ ಅವರು, ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಕೇಳಿಸ್ತಾ ಇದೆ ಅಜಿತ್, ನಮಸ್ತೆ ನಮಸ್ತೆ, ಹೇಳಿ ಅಜಿತ್.
ನಮಸ್ತೆ ನಮಸ್ತೆ. ಏನ್ ಏನ್ ಕೇಸ್ ಬಿಲ್ಡ್ ಮಾಡಕ್ ಹೊರಟಿದ್ದೀರಿ ಎಲ್ಲರೂ ಸೇರ್ಕಂಡೀಗ?
ಈಗ ಒಂದು ಆ ಆಡಿಯೋ ಪ್ರಕರಣದಲ್ಲಿ ಆ ವಿಷಯವನ್ನು ಮಾತಾಡ್ತಾ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಈ ತರ ತನಿಖೆಯನ್ನ, ಪೂರ್ಣ ತನಿಖೆಯನ್ನ ಅವರ ನಿಯಂತ್ರಣದಲ್ಲಿ ಇಟ್ಕೊಂಡಿದ್ದಾರೆ ಹಾಗೂ ಇನ್ಫ್ಲೂಯೆನ್ಸ್ ಪ್ರಭಾವ ಬೀರ್ತಾ ಇದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಹೊರ ಬರ್ತಾ ಇದೆ.
ಹ್ಮ್ ಓಕೆ
ಇದರಿಂದ ನಮಗೆ ಮೂಡ್ತಾ ಇರೋ ಒಂದು ಚಿಂತನೆ ಏನಂತಂದ್ರೆ, ಹಾಗೂ ಅದರಲ್ಲಿ ಹೊರ ಬರ್ತಾ ಇರೋ ಮಾಹಿತಿ ಏನಂತಂದ್ರೆ, ಈ ಸಂತ್ರಸ್ತೆಯರನ್ನ ಸೃಷ್ಟಿಸಿ ಹಾಕ್ತಾ ಇದಾರ, ಪ್ಲಾಂಟ್ ಮಾಡ್ತಾ ಇದಾರ, ಅಥವಾ
ಓಕೆ
ಸಾಕ್ಷ್ಯಾಧಾರಗಳನ್ನ ಪ್ಲಾಂಟ್ ಮಾಡ್ತಾ ಇದಾರ, ಕೇಸ್ನ ಗಟ್ಟಿಗೊಳಿಸೋದಕ್ಕೆ ಇಲ್ದೇ ಇರೋ ಸಾಕ್ಷ್ಯಾಧಾರಗಳನ್ನ ಸೃಷ್ಟಿ ಮಾಡ್ತಾ ಇದಾರ, ಇನ್ನಷ್ಟು ಸಂತ್ರಸ್ತೆಯರನ್ನ ಸೃಷ್ಟಿ ಮಾಡ್ತಾ ಇರೋದು.
ಹ್ಮ್ ಹ್ಮ್
ಇದೆಲ್ಲ ಎಲ್ಲ ಹುನ್ನಾರವನ್ನು ನೋಡಿದ್ರೆ ಪೊಲಿಟಿಕಲ್ ಕಾನ್ಸ್ಪಿರನ್ಸಿ ಅನ್ನೋದು ಕಾನ್ಸ್ಪಿರಸಿ ಅನ್ನೋದು ಕ್ಲಿಯರ್ ಆಗಿ ಹೊರ ಬರ್ತಾ ಇದೆ.
ಓಕೆ
ಇದು ಯಾಕೆ ಪೊಲಿಟಿಕಲ್ ಕಾನ್ಸ್ಪಿರನ್ಸಿ ಈ ಸಮಯದಲ್ಲಿ ಮಾಡ್ತಾ ಇದ್ದಾರೆ ಅನ್ನೋದು ಬಹುತೇಕ ನಮ್ಗೆಲ್ರಿಗೂ ಗೊತ್ತಿದೆ.
ಹಾಂ,
ಎಲ್ರೂ
ಅಂದರೆ prajwal revanna ಬಗ್ಗೆ ಏನಾದ್ರು ಸಾಫ್ಟ್ ಕಾರ್ನರ್ ಇದೆಯಾ?
ಇಲ್ಲ ಇಲ್ಲ prajwal revanna ಮಾಡಿರೋದಿದ್ರೆ ಆಗ್ಲಿ, ರೇವಣ್ಣ ಮಾಡಿರೋದಿದ್ರೆ ಆಗ್ಲಿ, ಆದ್ರೆ why control the investigation?
okay
Investigation ನಿಯಂತ್ರಣವನ್ನು ಯಾಕೆ ತಗೊಂತಾ ಇದ್ದಾರೆ ಇವರು ಈ ಸನ್ನಿವೇಶದಲ್ಲಿ?
ಓಕೆ
ಹಾಗೂ ಈ ಕಂಟ್ರೋಲ್ ತಗೊಳೋದ್ರ ಮೂಲಕ ಬಹುಶಃ N D A B J J D S ಮೈತ್ರಿಗೆ ಒಂದು ದೊಡ್ಡ ಹೊಡೆತವನ್ನ, ಪೆಟ್ಟವನ್ನ ಕೊಡಬೇಕು. ಅದು ಭಾರತದಾದ್ಯಂತ ಇದೊಂದು ನಿರ್ಣಾಯಕ ಚುನಾವಣಾ ಚುನಾವಣೆ ದೇಶಕ್ಕೆ. ಈ ನಿರ್ಣಾಯಕ ಚುನಾವಣೆಯ ಹಂತದಲ್ಲಿ ಮೋದಿಜಿಗೆ ಈ ಪೊಲಿಟಿಕಲ್ ಕಾನ್ಸ್ಪಿರನ್ಸಿ ಮೂಲಕ ಮೋದಿಜಿಗೆ ಹೊಡಿಬೇಕು ಅನ್ನೋದು ಸಹ ಇದೆ ಅನ್ನೋದು ನಮ್ಗೆ ಇದರಿಂದ ಗೊತ್ತಾಗ್ತಾ ಇದೆ.
ಹ್ಞೂ
ಇದು ವೆರಿ ಕ್ಲಿಯರ್. ಆದ್ರಿಂದ ಆ ಬಲಿಷ್ಠ ರಾಜಕೀಯ ಶಕ್ತಿಗಳು ಇದರಲ್ಲಿ ಪ್ರಭಾವ ಬೀರೋ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ
ಎರಡನೇದು ಆಶ್ಚರ್ಯಕರವಾದ ಸಂಗತಿ ಏನಂತಂದ್ರೆ, ದೇವರಾಜೇಗೌಡರು ಸ್ಟೇಟ್ಮೆಂಟ್ ಕೊಡ್ತಾರೆ ಈ ಸಿ ಡಿ ಕೇಸ್ನಲ್ಲಿ, ಯಾವ್ದು ಈ ಪೆನ್ ಡ್ರೈವ್ ಕೇಸ್ನಲ್ಲಿ.
ಹ್ಞೂ
ನೀವು ಹೇಳ್ತಾ ಇದ್ರಲ್ಲ, ಪೆನ್ ಡ್ರೈವ್ ಕೇಸ್ ನೆನೆಗುದಿಗೆ ಬಿದ್ದಿದೆ ಇವತ್ತು, ಯಾರು ಅದರ ವಿಮರ್ಶೆಗೆ ವಿಚಾರಣೆಗೆ ತಗೊಂತಾನೆ ಇಲ್ಲ ಎಸ್ ಐ ಟಿ. ಆ ಪೆನ್ ಡ್ರೈವ್ ಕೇಸಿನ ಸ್ಟೇಟ್ಮೆಂಟ್ ಕೊಡುವಾಗ ಆಸ್ ವಿಟ್ನೆಸ್, ಸಾಕ್ಷ್ಯ ಸಾಕ್ಷಿಯಾಗಿ ಸ್ಟೇಟ್ಮೆಂಟ್ ಕೊಡುವಾಗ ಕೆಲವರು ಹೆಸರನ್ನು ಪ್ರಸ್ತಾಪ ಮಾಡಬಿಡಿ, ಡೆಪ್ಟಿ ಸಿ ಎಂ ಹೆಸರು ಪ್ರಸ್ತಾಪ ಮಾಡಬಿಡಿ ಅಂತ ಆಚೆ ಬಂದು ಹೇಳ್ತಾರೆ. ಯಾರು? ಉನ್ನತ ಅಧಿಕಾರಿಗಳು, ಎಸ್ ಐ ಟಿ ಉನ್ನತ ಅಧಿಕಾರಿಗಳು. ನಾವು ಅನ್ಕೊಂಡ್ವಿ ಎಸ್ ಐ ಟಿನಲ್ಲಿ ಬಹಳ ಆ ಪಾರದರ್ಶಕವಾದ ಅಧಿಕಾರಿಗಳನ್ನ ಹಾಕಿದ್ದಾರೆ, ಈ ಅಧಿಕಾರಿಗಳ ಮೂಲಕ ಒಳ್ಳೆಯ ತನಿಖೆ ನಡೆಯುತ್ತೆ ಅಂತ ಅನ್ಕೊಂಡಿದ್ವಿ. ಆದ್ರೆ ನೋಡಿದ್ರೆ ಆ ತನಿಖಾಧಿಕಾರಿಗಳ ಹೆಡ್ಸ್ ಆಫ್ the investigation ಅವರೇ ಬಂದು ನೀವು ಇದನ್ನು ಕೊಡಬೇಡ ಅಂತಂದ್ರೆ ಇನ್ ಎಷ್ಟರ ಮಟ್ಟಿಗೆ ರಾಜಕಾರಣಿಗಳ ಕೈಬೊಂಬೆಯಾಗಿ ಅವ್ರು ವರ್ತಿಸ್ತಾ ಇದ್ದಾರೆ. ಇದು ಇವತ್ತು ಇಡೀ ಎಸ್ ಐ ಟಿನ ಬಂದ್ ಮಾಡಬೇಕು ಅನ್ನೋದು ನಮ್ಮ ಆಗ್ರಹ ಆಗಿದೆ. ಯಾಕೆಂದ್ರೆ ಫೇರ್ನೆಸ್ ಇನ್ ಇನ್ವೆಸ್ಟಿಗೇಷನ್ ರೇವಣ್ಣನ್ಗೂ ಬೇಕು, ಜನರು ಫೇರ್ನೆಸ್ಗೆ ಕಾಯ್ತಾ ಇದ್ದಾರೆ. At least some investigation must be conducted fairly, ಕರೆಕ್ಟಾಗಿ ಮಾಡಿ ಒಳಗಡೆ ಹಾಕಿ.
ಅಲ್ಲ ವಿವೇಕ್ ರೆಡ್ಡಿ ಅವರೇ, ಸ್ಟೇಟ್ ಗೌರ್ಮೆಂಟ್ ಅಂಡರಿಗೆ ಬರೋ ಸ್ಟೇಟ್ ಪೊಲೀಸ್ ಮೇಲೆ ನಿಮಗೆ ನಂಬಿಕೆ ಇಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ ಮೇಲೆ ಅಂಡರಲ್ಲಿ ಬರೋ ಸಿ ಬಿ I ಮೇಲೆ ಅವ್ರಿಗೆ ನಂಬಿಕೆ ಇಲ್ಲ.
ಬೇಡ ಬೇಡ, ಅದಕ್ಕೆ ನಾನು ಪ್ರಸ್ತಾಪ ಮಾಡಿದೆ. ಅತೀತ್, ನೀವು ಹೇಳೋದು ಕರೆಕ್ಟ್, ನೀವು ಹೇಳೋದು ಕರೆಕ್ಟ್.
ಜನರಿಗೆ ಸತ್ಯ ಗೊತ್ತಾಗೋದು ಹೆಂಗೆ?
ಅದಕ್ಕೆ ನಾನು ಪ್ರಸ್ತಾಪ ಮಾಡಿದೆ, ಹೈಕೋರ್ಟೇ let it appoint judicial enquiry enquiry supervise by a judge. ಒಬ್ಬ ನಿವೃತ್ತ ನ್ಯಾಯಮೂರ್ತಿ ಕೆಳಗಡೆ ಕೋರ್ಟ್ಗೆ ರಿಪೋರ್ಟ್ ಮಾಡೋಂಗೆ ಏನು ಎನ್ಕ್ವೈರಿ ತನಿಖೆ ಆಗಲಿ. ಆಗ ನಾವು ಬೇಡ, ಅವರು ಬೇಡ. ನೀವು ಸಿ ಬಿ ಐ ಒಂದು ವೇಳೆ ನೀವು ಹೇಳೋದು ಕರೆಕ್ಟು, ಒಂದು ವೇಳೆ ಸಿ ಬಿ ಐ ಕೇಂದ್ರದ ಅಧೀನದಲ್ಲಿದೆ ಅಂತ ಅವ್ರಿಗೆ ಶಂಕೆ ಇದ್ರೆ ಬೇಡ, ನಮ್ಮ ಮೇಲೆ ಅವ್ರಿಗೆ ಶಂಕೆ ಇದ್ರೆ ಬೇಡ, ನೀವು ಇದೇ ಮಾಡಿ ಜುಡಿಷಿಯಲ್ ಎನ್ಕ್ವೈರಿ ಮಾಡಿ, ಸ್ಪಷ್ಟವಾಗಿ ನಡೀಲಿ ತನಿಖೆ. ಅಲ್ಟಿಮೇಟ್ಲಿ ನ್ಯೂಟ್ರಲ್ ಅಂಪೈರ್ ಬೇಕಲ್ಲ, ಒಬ್ಬ ನ್ಯೂಟ್ರಲ್ ರೆಫರಿ ಬೇಕು ಈ ಕೇಸ್ಗೆ.
ಈಗ ಸುಮ್ಮನೆ ನಾನು ನಾನು ಡೆವಿಲ್ಸ್ ಅಡ್ವೊಕೇಟ್ ಪ್ಲೇ ಮಾಡ್ತೀನಪ್ಪ, ನಾನೇ ಡಿ ಕೆ ಶಿವಕುಮಾರ್ ಪರ ನಿಮಗೆ ಪ್ರಶ್ನೆ ಕೇಳೋದಾದರೆ ಏನು ತಪ್ಪಿತ್ತು ಅವ್ರು ಹೇಳಿದ್ರಲ್ಲಿ?
ಹ್ಮ್ ಹ್ಮ್
ಸಂತ್ರಸ್ತರನ್ನ ಕರ್ಕೊಂಡು ಬಂದು ಕಂಪ್ಲೇಂಟ್ ಕೊಡಿಸ್ಬೇಕು ಅಂತ ಹೇಳಿದ್ರಲ್ಲಿ ಯಾರಿಗೆ ಅನ್ಯಾಯ ಆಗಿದ್ದು? ಎಸ್ ಐ ಟಿನೇ ಹೇಳ್ತಾ ಇದ್ದೀರಿ, S I T helpline open ಮಾಡಿದೆ, ಯಾರಿಗಾರು ಅನ್ಯಾಯ ಆಗಿದ್ದರೆ ಇದಕ್ಕೆ ಸಂಬಂಧಿಸಿದ ಸಾಕ್ಷಿಗಳಿದ್ರೆ ನಮಗೆ ಫೋನ್ ಮಾಡಿ ಅಂತ ಅದನ್ನು ಫೆಸಿಲಿಟೇಟ್ ಮಾಡಕ್ಕೆ ಹೋಗಿದ್ರು ಡಿ ಕೆ ಶಿವಕುಮಾರ್ ಅಂತೀನಿ ನಾನು.
ಅಲ್ಲ then ಅಲ್ಲ, ನೀವು ಡೈರೆಕ್ಟ್ ಆಗಿ ಅವರೇ ಆನ್ಲೈನ್ ನಲ್ಲಿ ಬಂದು ಅಪ್ಲಿಕೇಶನ್ ಹಾಕಿದ್ರೆ ಅದು ಬೇರೆ, ಅಥವಾ ಕಂಪ್ಲೇಂಟ್ ಹಾಕಿದ್ರೆ ಫಿರ್ಯಾದಿ ಹಾಕಿದ್ರೆ ಬೇರೆ. ಇಲ್ಲಿ ಬಲಿಷ್ಠವಾದ ರಾಜಕೀಯ ಶಕ್ತಿ ಡೆಪ್ಟಿ ಚೀಫ್ ಚೀಫ್ ಮಿನಿಸ್ಟರ್ ಹೇಳಿದ್ದಕ್ಕೆ ಸಂತ್ರಸ್ತೆಯರು ಒಪ್ಪೇ ಒಪ್ತಾರೆ.
ಓಕೆ
ಅವ್ರ ಪ್ರಭಾವವನ್ನ, ಅಧಿಕಾರದ ಪ್ರಭಾವವನ್ನ ಮೀರಿ ಅವ್ರನ್ನ ಕರ್ಕೊಂಬಂದ್ ಮುಂದೆ ನಿಲ್ಸಿದ್ರೆ ಇದು investigation is a puppet investigation, dummy investigation.
ಹ್ಞೂ
ಆಮೇಲೆ ಸಂತ್ರಸ್ತೆಯನ್ನ ಹುಟ್ಟಾಕೋದಿದೆಯಲ್ಲ, ಸಂತ್ರಸ್ತೆಯನ್ನ ಕರ್ಕೊಂಬಂದು ಹುಟ್ಸಾಕಿ ಮುಂದೆ ಹಾಕೋದು ಅದು ಘೋರ ಅಪರಾಧ ಅಲ್ವಾ?
ಓಕೆ,
ಯಾಕೆಂದ್ರೆ ಹೇಗೆ ಅದನ್ನ ಸಮರ್ಥಿಸ್ಕೊಳ್ಳೋದಕ್ಕೆ ಸಾಧ್ಯ
ಹುಟ್ಟಾಕೋದಕ್ಕೆ ಹೆಂಗೆ ಸಾಧ್ಯ ಸಂತ್ರಸ್ತೆಯರನ್ನ? I don't understand.
ಅಂದ್ರೆ ಪ್ಲಾಂಟಿಂಗ್
ವಿಡಿಯೋಗಳಿದ್ದಾವೆ, ದೇವರಾಜೇಗೌಡರನ್ನ ಕೇಳಿ, ಮೂರು ಸಾವಿರದ ಒಂಬೈನೂರ ಎಪ್ಪತ್ತಾರ ಎರಡು ಸಾವಿರದ ಒಂಬೈನೂರ ಎಪ್ಪತ್ತಾರ ವಿಡಿಯೋಗಳು.
ಕರೆಕ್ಟ್
ಅಷ್ಟು ದೊಡ್ಡ ಸಂಖ್ಯೆಯ ವಿಡಿಯೋಗಳಿದ್ದರೆ ದೊಡ್ಡ ಸಂಖ್ಯೆಯ ಸಂತ್ರಸ್ತರು ಇದ್ದಾರೆ ಅಂತ ಅರ್ಥ.
ಅಲ್ಲ. ಈಗ ನೀವು ಕೆಲವು ಸಂತ್ರಸ್ತೆಯರನ್ನ ಕರ್ಕೊಂಡ್ಬಂದು ಅವ್ರ ಸಂತ್ರಸ್ತೆಯರೇ ಆಗಿಲ್ದೇ ಇರ್ಬೋದು, ಅವ್ರದ್ದು ವಿಡಿಯೋನೇ ಇಲ್ದೇ ಇರ್ಬೋದು, ಅಂಥವ್ರನ್ನ ಕರ್ಕೊಂಬಂದು ಕಂಪ್ಲೇಂಟ್ ಕೊಡ್ಸಿದ್ರೆ ಇವ್ರ ಮೇಲೆ ಇನ್ನಷ್ಟು ತನಿಖೆ ಆಗ್ಲಿ, ಇನ್ನಷ್ಟು ಕೇಸುಗಳಾಗ್ಲಿ, ಇನ್ನಷ್ಟು ಮುಂದುವರಿಲಿ ತನಿಖೆ, ಆಗ ಒಂದು ಮೂರು ತಿಂಗಳು ಇದನ್ನ ಫೇಸ್ ಮಾಡ್ತಾನೆ ಇರ್ಲಿ ನ್ಯಾಷನಲ್ ಎಲೆಕ್ಷನ್ ಆಗೋವರೆಗೂ.
ಹ್ಮ್
ಈ ತರ ಹುನ್ನಾರಗಳಿದ್ರೆ ಖಂಡಿತವಾಗೂ ಅದು ಅಕ್ಷಮ್ಯ ಅಪರಾಧವಲ್ವೇ? ಅದು ಮ್ಯಾನಿಪುಲೇಟಿಂಗ್ the law, ಕಾನೂನನ್ನ ಮ್ಯಾನಿಪುಲೇಟ್ ಮಾಡಿ ಇವ್ರನ್ನ ಸೃಷ್ಟಿ ಮಾಡ್ಕೊಂಡು ತಂದ್ರೆ ಅದು ಖಂಡಿತವಾಗೂ ಒಪ್ಲಿಕ್ಕೆ ಸಾಧ್ಯ ಇಲ್ಲ.
So C B I ತನಿಖೆಯಿಂದ, court monitored C B I ತನಿಖೆಯಿಂದ ನ್ಯಾಯ ಸಿಗುತ್ತೆ ಅಂತೀರಿ ನೀವು?
Court monitored judicial enquiry by an independent agency. ಒಂದು ವೇಳೆ ಸಿ ಬಿ I ಕೊಡದೇ ಇದ್ರು,
For that you have to go to court itself.
Yes, for that ಕೋರ್ಟ್ಗೆ ಹೋಗ್ಬೇಕಾಗತ್ತೆ. ಬಹುಶಃ ಇದಕ್ಕೆ ಪಾರದರ್ಶಕತೆ ತರಬೇಕಂದ್ರೆ, ಜನರಿಗೆ ಈ ವ್ಯವಸ್ಥೆ ಮೇಲೆ ಒಂದು ಭರವಸೆ ಬರಬೇಕಾದ್ರೆ, ಹಾಗೂ ಈ ತನಿಖಾ ಸಂಸ್ಥೆಗಳು ರಾಜ ಬಲಿಷ್ಠ ರಾಜಕಾರಣಿಗಳ ಕೈ ಕೆಳಗಡೆ ಕೈಗೊಂಬೆ ಆಗಬಾರ್ದು ಅಂದ್ರೆ ನಾವು ಇದನ್ನ ಮಾಡ್ಲೇಬೇಕಾಗತ್ತೆ.
Okay.
And I think a duty is owed.
Okay
Fairness of investigation ಎಲ್ರದ್ದು ಒಂದು ಹಕ್ಕು, ಇನ್ವೆಸ್ಟಿಗೇಷನ್ ಅಲ್ಲಿ ಫೇರ್ನೆಸ್ ಇರಬೇಕು ಅಂತ.
yes yes thank you Vivek Reddy ಅವರೇ.
ಅಷ್ಟು ಮಾತ್ರಕ್ಕೆ at least.
ಒಂದು ಸಣ್ಣ ಬ್ರೇಕ್ ಮುಗಿಸ್ಕೊಂಡು ವಾಪಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.